ಏನ್ ಬ ಏನ್ ಬರ್ತ ಸರ್?
ಸರ್ಕಾರ ಮನಿ ಮಾಡಿದ್ದೀನಿ ಯಾರು ಮಾಡ್ತಾರೆ?
ಸರ್, ತಾವು ಒತ್ತಡ ಇರ್ಬೇಕು ಸರ್.
ಮತ್ತೆ ತಾವು ಒತ್ತಡ ಮಾಡ್ಬೇಕಲ್ಲ ಸರ್ ತಾವು.
ಯಾಕಂದ್ರ
ತಡ ಹಾಕಿದ್ದು ಹೇಳ್ತಾರೆ.
ಹಾ, ಮತ್ತೆ
ಇಡೀ ಲಿಂಗಸೂರು ತಾಲೂಕಿನಾಗ ನೀವು ಪ್ರಚಾರ, ಈ ಚುನಾವಣೆ ಪ್ರಚಾರದಾಗ ಏನು ಮಾತು ಕೊಟ್ಟಿದ್ರಿ? ನಾನು ಅಧಿಕಾರಕ್ಕೆ ಬಂದ ಮ್ಯಾಕ ಮೂರು ದಿವಸದಾಗ ನಾವು ನೀರು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರಿ ಸರ್.
ಈ ಕಡೆ ಬರಲ್ಲ, ಈ ಕಡೆ ಮೇಲ್ ಬೇಡ.
ಅದು ಹುಸಿ ಹೋತು. ಎಂಟು ದಿವಸದಿದ್ದನ್ನ ಹದಿನೈದು ದಿವಸಕ್ಕೆ ಹೋತು. ಈಗ ಜನ ಹೆಂಗಾಗ್ಬಿಡುತ್ತಂದ್ರೆ, ಇಲ್ಲಿ ಬರ್ತಕ್ಕಂಥ ದೊಡ್ಡ ದೊಡ್ಡ ಹಬ್ಬಕ್ಕ ನೀರು ರೊಕ್ಕ ಕೊಟ್ಟು ಕೊಂಡುಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟೈತಿ ಈಗ.
ಇಪ್ಪತ್ತಿನ ಇಪ್ಪತ್ತಿನ
ಮುದುಗಲ್ಲದು ಚಿಂತೆ ನಿಮ್ಗಷ್ಟೇ ಇಲ್ಲ, ನನಗೂ ಐತಿ.
ಏನಾಯ್ತು ಸರ್? ಇದ್ರ ಅಲ್ಲ ಸರ್, ಇದ್ರ ಎರಡು ವರ್ಷ ಎಮ್ ಎಲ್ ಎ ನೀವು ಏನ್ ಮಾಡ್ರಿ ಅಂತ ಏನು ಚಿಂತೆ ಏನೇ ಸರ್?
ಸರ್ಕಾರ ಮಾಡಬೇಕು, ಸರ್ಕಾರಕ್ಕೆ ಒತ್ತಡ ಹಾಕಿ ಕೇಳೋದು.
ನೀವು ಎಮ್ ಎಲ್ ಎ ಸಿ ರೂಮ್ ಕುಂದ್ರದು ಅಷ್ಟೇ ನಿಮ್ದು ಚಿಂತೆ. ಮೇಲತ್ತು ಹದಿನೈದು ಇಪ್ಪತ್ತು ನೀರು ಬರ್ತಾವ, ಅದಕ್ಕೆ ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೇಕು. ಕೊಟ್ಟ ಆಮೇಲೆ ನೀವು ಉದ್ಘಾಟನೆ ಮಾಡ್ಬೇಕು, ಅಲ್ಲಿವರೆಗೆ ಬಿಡುದಿಲ್ಲ ನಾವು.
ಹದಿನೈದು ವರ್ಷ ನೀರು ಬರೋದು ನನಗೆಲ್ಲ ಗೊತ್ತಿದೆ.
ಹಾ,
ಸರ್ಕಾರಕ್ಕೆ ಸಾಕಷ್ಟು ಮನವಿ ಮಾಡ್ಕೊಂಡಿದ್ದೀವಿ, ಸರ್ಕಾರ ಕೇರ್ ಮಾಡ್ತಾ ಇಲ್ಲ.
ಸರ್ಕಾರ ಅಲ್ಲ
ಸರ್ಕಾರಕ್ಕೆ ನಾವು ಒಬ್ಬ ಶಾಸಕರಾಗಿ ಏನ್ ಮಾಡ್ಬೇಕು ಎಲ್ಲ ಮನವಿಯನ್ನು ಮಾಡ್ಕೊಂಡಿದ್ದೀವಿ. ನಾವು ಹೊಸ ಪತ್ರಗಳು ನಿಮ್ಗೆ ಕೊಡ್ತೀವಿ. ನೀವು ನಾವು ಬೇಕಾದ್ರೆ ಹೋಗಿ ಮುಖ್ಯಮಂತ್ರಿ
ಸರ್, ಸರ್ಕಾರಕ್ಕೆ ಮನಿ ಮಾಡಿದ್ರೆ ಏನ್ ಬ ಏನ್ ಬರ್ತ ಸರ್?
ಸರ್ಕಾರಕ್ಕೆ ಮನಿ ಮಾಡಿದ್ದೀನಿ ಯಾರು ಮಾಡ್ತಾರೆ?
ಸರ್, ತಾವು ಒತ್ತಡ ಇರ್ಬೇಕು ಸರ್.
ಮತ್ತೆ ತಾವು ಒತ್ತಡ ಮಾಡ್ಬೇಕಲ್ಲ ಸರ್ ತಾವು.
ಯಾಕಂದ್ರ
ತಡ ಹಾಕಿದ್ದು ಹೇಳ್ತಾರೆ.
ಹಾ, ಮತ್ತೆ
ಇಡೀ ಲಿಂಗಸೂರು ತಾಲೂಕಿನಾಗ ನೀವು ಪ್ರಚಾರ, ಈ ಚುನಾವಣೆ ಪ್ರಚಾರದಾಗ ಏನು ಮಾತು ಕೊಟ್ಟಿದ್ರಿ? ನಾನು ಅಧಿಕಾರಕ್ಕೆ ಬಂದ ಮ್ಯಾಕ ಮೂರು ದಿವಸದಾಗ ನಾವು ನೀರು ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರಿ ಸರ್. ಅದು ಹುಸಿ ಹೋತು. ಎಂಟು ದಿವಸದಿದ್ದನ್ನ ಹದಿನೈದು ದಿವಸಕ್ಕೆ ಹೋತು. ಈಗ ಈಗ ಜನ ಹೆಂಗಾಗ್ಬಿಡುತ್ತಂದ್ರೆ, ಇಲ್ಲಿ ಬರ್ತಕ್ಕಂಥ ದೊಡ್ಡ ದೊಡ್ಡ ಹಬ್ಬಕ್ಕ ನೀರು ರೊಕ್ಕ ಕೊಟ್ಟು
ಇಪ್ಪತ್ತಿನ ಇಪ್ಪತ್ತಿನ
ಮುದುಗಲ್ಲದು ಮುದುಗಲ್ಲದು ಚಿಂತೆ ನಿಮ್ಗಷ್ಟೇ ಇಲ್ಲ, ನನಗೂ ಐತಿ.
ಕೊಂಡುಕೊಳ್ಳೋ ಪರಿಸ್ಥಿತಿ ಬಂದ್ಬಿಟ್ಟೈತಿ ಈಗ.
ಏನಾಯ್ತು ಸರ್? ಇದ್ರ ಅಲ್ಲ ಸರ್, ಇದ್ರ ಎರಡು ವರ್ಷ ಎಮ್ ಎಲ್ ಎ ನೀವು ಏನ್ ಮಾಡ್ರಿ ಅಂತ ಏನು
ನೀವು ಹದಿನೈದು ದಿವಸ ಆಯ್ತು ಸರ್.
ಸರ್ಕಾರ ಮಾಡಬೇಕು, ಸರ್ಕಾರಕ್ಕೆ ಒತ್ತಡ ಹಾಕಿ ಕೇಳೋದು.
ಚಿಂತೆ ಏನೇ ಸರ್? ನೀವು M L A C room ಕುಂದ್ರದು ಅಷ್ಟೇ ನಿಮ್ದು ಚಿಂತೆ.
ನೀವು ಕೇಳೋದು ಕರೆಕ್ಟ್ ಇದೆ.
ಜನರ ಜನರ ಪರವಾಗಿ ನೀವು ಕೆಲಸನ ಮಾಡಿಲ್ಲ.
ಕೇಳು ಕೇಳು, ಕೇಳು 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 ಕೇಳು.
ಎರಡು ವರ್ಷ ಆಯ್ತಲ್ಲ, ನೀವು ಏನ್ ಮಾಡ್ರಿ ಹೇಳ್ರಿ ನಮ್ಗೆ.
ಅದನ್ನ ಯಾಕೆ ತಪ್ಪು?
ಹೌದ್ರಿ, ಮತ್ತೆ ಕಷ್ಟ ಆಗೈತೆ ನಮಗ.
ಹೇಳ್ತೀನಿ ಅಷ್ಟೇ.
ಕುಡಿಯೋ ನೀರು ಸರ್, ಕುಡಿಯೋ ನೀರು ಬಿಟ್ಟು ಬದ್ಲಿ ಕುಡಿಬೇಕಾಗ್ತದೆ ನಾವು. ಮತ್ತೆ ನೀವು ಎ ಸಿ ರೂಮ್ ಕುಂತ್ಕೊಂಡು ತಡಿ, ನಾವು ಮಾತಾಡ್ತೀವಿ.
ಕ್ವಶನ್ ಕೇಳ್ತಿದೆ ಅಷ್ಟೇ ಕೇಳು, ನಾ ಹೇಳ್ತೀನಿ ಅಷ್ಟೇ.
ಏ ತಡಿ, ನಾವು ಮಾತಾಡ್ತೀವಿ. ನಾವು ನಾವು ತಡಿ, ನಾವು ಸಾಲ ಕೇಳಕ್ ಬಂದಿಲ್ಲ ಅವರಿಗೆ. ವೆಂಕಟೇಶ ತಡಿ, ನಾವು ನಾವು ಅವರಿಗೆ ಸಾಲ ಕೇಳಕ್ ಬಂದಿಲ್ಲ.
ನಾವು ಮನೆ ವಿಷಯ ಕೇಳಕತ್ತಿಲ್ಲ,
ಜನಪ್ರತಿನಿಧಿಗಳು ಅವರು. ನಾವು ನಾವು ಸಮಸ್ಯೆ ಕೇಳಕ್ ಬಂದಿವಿ.
ಕೇಳಕತ್ತಿದ್ದೀವಿ. ನಾವು ಮನೆ ವಿಷಯ ಅಲ್ಲ.
ನಾವು ಅವ್ರಿಗೆ ಸಾಲ ಕೇಳಕ್ ಬಂದಿಲ್ಲ. ನಾವು ಸಾಲ ಕೇಳಕ್ ಬಂದಿಲ್ಲ ಅವರಿಗೆ. ನೀರು ಕೇಳಕ್ ಬಂದಿಲ್ಲ. ನೀರಿನ ಸಮಸ್ಯೆ ಕೇಳಕ್. ಬಾಯಿ ಮಾಡಕ್ ಬಂದಿಲ್ಲ, ಬಾಯಿ ಮಾಡಕ್ ಬಂದಿಲ್ಲ, ಬಾಯಿ ಮಾಡಕ್ ಬಂದಿಲ್ಲ.
ಅಲ್ಲ ಸರ್, ಕಷ್ಟ ಐತೆ, ಸಂಕಟ ಐತೆ.
ಕೇಳಕ್ ಕ್ಲಾಸ್ ನಿನಗಾಗಿ ನಮ್ಮ ಜನರಿಗೆ.
ಸಮಾಜಕ್ಕೆ ಎಲ್ಲರ ಪರವಾಗಿ, ಎಲ್ಲರ ಪರವಾಗಿ, ನಾವು ಒಬ್ಬರ ಪರವಾಗಿ ಕೇಳಕತ್ತಿಲ್ಲ, ಎಲ್ಲರ ಪರವಾಗಿ ಮಾತಾಡಕತ್ತೀವಿ ನಾವು, ಎಲ್ಲರ ಪರವಾಗಿ ಮಾತಾಡಕತ್ತೀವಿ.
ಒಬ್ಬೊಬ್ರು ಮಾತಾಡಿ, ನೀವು ಒದರಾಡಕ್ ಹೋಗ್ಬೇಡ.
ನಾವು
ಈಗ
ಕೇಳು, ವಿಷಯ ಕೇಳೋದನ್ನ ಕೇಳು.
ಸರ್, ಇಡೀ ಇಪ್ಪತ್ಮೂರು ವಾರ್ಡ್ ಸಮಸ್ಯೆ
ಶರಣಪ್ಪ, ಒಂಚೂರು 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 ಸರ್ ಸರ್
ಒಬ್ಬೊಬ್ರು ಮಾತಾಡ್ರು. ನೀವು ಹೊಸ ಮಂದಿ ಒಂದೇ ಸಲ ಒಬ್ಬೊಬ್ರು ಮಾತಾಡ್ರಿ.
ಏ ಇಲ್ಲಪ್ಪ, ಏ ತಮ್ಮ ತಮ್ಮ ಶರಣಪ್ಪ, ಈಗ ಏನ್ ಹೇಳ್ಬೇಕಂತೀವಿ, ಈಗ ಅವ್ರು ಕುಂದಿಸಿ ಮಾತಾಡ್ರಿ.
ಒಬ್ಬೊಬ್ರು ಮಾತಾಡ್ರಿ, ನಾನು ಏನ್ ಹೇಳಿ ಕೇಳ್ತೀನಿ ಅಷ್ಟೇ. ಸ್ವಲ್ಪ ಕೇಳಿ. ಒಬ್ರು ಮಾತಾಡ್ರಿ.
ಅವರು ಜನಪ್ರತಿನಿಧಿಗಳಾರ, ಎಮ್ ಎಲ್ ಅವರ, ಎಮ್ ಎಲ್ ಸಿ ಅವರ, ಕೇಳ್ರಿ, ಸಣ್ಣದಲ್ಲ. ಅದಕ್ಕೆ ಏನ್ ಅವ್ರು ಏನ್ ಮಾಡ್ಬೇಕು, ನೀವು ಅವ್ರ ಜೊತೆ ಹೆಂಗ್ ನಡ್ಕೋಬೇಕು, ಮತ್ತೆ ಅವ್ರ ಏನ್ ಮುನ್ಸಿಪಾಲ್ಟಿನೇ ಐತೆ, ಅವ್ರನ್ನ ವಿಶ್ವಾಸಕ್ಕೆ ಇಟ್ಕೊಳ್ರಿ, ಇವ್ರನ್ನ ವಿಶ್ವಾಸಕ್ಕೆ ಇಟ್ಕೊಂಡು ಸಮಸ್ಯೆನ ಬಗೆಹರಿಸಿ. ಇಡ್ತಾನೆ ಎಮ್ ಎಲ್ ಸಿ ಅವ್ರ ಒಳಗೆ ಅದ್ನ ಅದನ್ನೇ ಮಾತಾಡಿದ್ರು ಅಲ್ಲಿರ್ತಕ್ಕಂಥ ಅಧ್ಯಕ್ಷರಿಗೆ, ಸದಸ್ಯರಿಗೆ. ನೋಡಿ ಸರ್, ಈಗ ಇಷ್ಟ ಐತೆ, ಈಗ ಆಗೈತೆ ಅಂತ ಕೇಳ್ರಿ. ಈಗ ಒಂದು ಕಾರ್ಯಕ್ರಮಕ್ಕೆ ಬಂದಾರ, ಕುಂತ್ಕೊಂಡು ಕೇಳ್ರಿ. ಈಗ ಇನ್ನೂ ಇರ್ತಾರೆ, ಮತ್ ಮಾತಾಡ, ಆರಾಮ್ ಮಾತಾಡ್ರಿ. ಈಗ ಏನಿಲ್ಲ.
ಇಲ್ಲ ಸರ್, ನಮ್ಗೆ ನಾವು ಗುಂಡ ವರ್ತನೆ ಮಾಡಬಾರ್ದು ನಮಗ.
ಒಂದ್ ನಿಮಿಷ, ಒಂದ್ ನಿಮಿಷ ಮಂಟೇಶ,
ಹೋರಾಟಗಾರ ನಾವು ನಾವು ಒಬ್ಬರ ಪರವಾಗಿ ಮಾಡಕತ್ತಿಲ್ಲ, ಇಡೀ ಊರಿನ ಪರವಾಗಿ ಕೇಳಕತ್ತೀವಿ ನಾವು.
ಹೇಳ್ರಿ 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 ಹೇಳ್ರಿ
ಸಮಸ್ಯೆ ಕೇಳಬೇಕಂದ್ರ ಜಿ ಬಿ ಮೀಟಿಂಗ್ ಜಿ ಬಿ ಶಾಸಕರು ಬಂದಿಲ್ಲ ಸರ್.
ಹೇಳ್ರಿ ಹೇಳ್ರಿ ಹೇಳ್ರಿ. ಇರ್ಲಿ ಇರ್ಲಿ ಇರ್ಲಿ.
ಸರ್, ಒಂದ್ ನಿಮಿಷ, ಜಿ ಬಿ ಮೀಟಿಂಗ್ ಶಾಸಕರು ಬಂದಿಲ್ಲ.
ಸುಮ್ಮನೆ ಇರ್ರಪ್ಪ, ಮಾತಾಡ.
ಎಲ್ಲರೂ ಎಲ್ಲರಿಗೂ ವಿಶ್ವಾಸ ದೊಡ್ಡ
ಅವಸರ ಇಲ್ಲ ಸರ್, ಅವಸರ ಅವಸರ ಏನಿಲ್ಲ.
ಹೇಳಪ್ಪ, ಈಗ ನೀವು ಅಲ್ಲಿ ಒಳಗ್ ಕುಂದ್ರಿ, ಎಷ್ಟು ಮಂದಿ ಒಳಗ್ ಕುಂದ್ರ, ಅವ್ರು ಒಳಗ್ ಬರ್ತಾರೆ.
ಒಂದೊಂದು ನೋಡಿ ತೋರ್ಸಕ್ಕಾಗಲ್ಲ.
ಇಲ್ಲ, ನೀವು ಮತ್ತೆ
ಟೋಟಲಿ ಪಟ್ಟಿ ಕೊಟ್ಟಿದ್ದೀವಿ ನಾವು, ಟೋಟಲ್ ಪಟ್ಟಿ ಕೊಟ್ಟಿದ್ದೀವಿ. ಪಟ್ಟಿ ನೀವು ಏನೇ ಸಮಸ್ಯೆಗಳಿದ್ರೆ ಹೇಳ್ರಿ, ಎಷ್ಟು ಮಾಡ್ಬೇಕಂತ ಹೇಳಿದ್ರೆ ಇನ್ನು ಮಾಡ ಅದನ್ನು ಮಾಡ್ತಾರೆ.
ಸರ್, ಇದು ಅದು ಈಗ ಅದೇ ಕುಡಿಯೋ ನೀರಿನ ಸಮಸ್ಯೆ ಐತೆ ಸರ್. ಸರ್, ಕುಡಿಯೋ ನೀರಿನ ಒಟ್ಟು ನಿಮ್ಗೆ ಸಮಸ್ಯೆ ಗೊತ್ತಿಲ್ಲ ಸರ್.
ಕುಡಿಯೋ ನೀರು
ಇಷ್ಟು ವರ್ಷ ಆಯ್ತು ಎಮ್ ಎಲ್ ಎ ಮೂರನೇ ಸಲ ಸರ್.
ಕುಡಿಯೋ ನೀರಿನ ಸಮಸ್ಯೆ ಗೊತ್ತಿದ್ರೆ ಅಲ್ಲ, ನಾವು ಏನ್ ಮಾಡಿವಿ ಕೇಳ್ತೀನಿ. ಕುಡಿಯೋ ನೀರಿನ ಸಮಸ್ಯೆ ಈಗ ನಾವು ಎಮ್ ಎಲ್ ಆದ್ಮೇಲೆ ಅಂತಲ್ಲ, ಅದಕ್ಕೆ ಮೊದಲು ಇತ್ತು. ನಾವು ಎಮ್ ಎಲ್ ಆದ್ಮೇಲೆ ಏನ್ ಮಾಡಿದ್ವಿ ಅಂದ್ರೆ, ಸರ್ಕಾರ ನಮ್ಗೆ ಬರಲ್ಲ, ಸರ್ಕಾರ ನಾವು ನಿರ್ಬಂಧ ಇದೀವಿ. ಸರ್ಕಾರಕ್ಕೆ ಬಹಳಷ್ಟು ಸಲ ಮನವಿ ಕೊಟ್ಟಿದ್ದೀವಿ, ಅಧ್ಯಕ್ಷರು ಇದ್ರ ಬಗ್ಗೆ ಸೀರಿಯಸ್ ಆಗಿ ಮಾತಾಡಲ್ಲ ರೂಢಿ ಇತ್ತು. ಇವತ್ತಿಗೆ ಏನ್ ಮಾಡಿದೀವಿ ನಾವು, ಇನ್ನು ಈ ಸರ್ಕಾರಕ್ಕೆ ಕೆಲಸ ಆಗಲ್ಲ ಅಂತೇಳಿ ಈಗಾಗಲೇ ಅಮೃತ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಅದು, ಈ ಫಂಡ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಅನ್ನ ಅಮೃತ ಯೋಜನೆ ಎಪ್ಪತ್ತೈದು ಕೋಟಿ ರೂಪಾಯಿ ಲಿಂಗಸೂರು ಪ್ರಾರಂಭ ಆಗಿದೆ. ಅಟ್ಟಿಗೆ ಕೂಡ ನಾವು ಐವತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರೆ ಅದು ಲಿಂಗಸೂರು ಅದು ಪ್ರಾರಂಭ ಆಗಿದೆ. ಲೋಕಲ್ ಪಟ್ಟಣ ಮುದ್ಗಲ್ ಪಟ್ಟಣದ ಅಮೃತ ಯೋಜನೆ ರಾಜ್ಯ ಸರ್ಕಾರದಿಂದ ಯೋಜನೆಗಳು ಮಾಡಕ್ ಆಗ್ತಾ ಇಲ್ಲ. ದುಡ್ಡು ಏನ್ ಕೇಳಿದ್ರು ದುಡ್ಡಿಲ್ಲ ಅಂತ. ದುಡ್ಡಿಲ್ಲ ಅಂದಾಗ ನಾವ್ ಯಾರು ಕೇಳಬೇಕು ಹೋಗಿಸಿ ಏನಾದ್ರು ದಾರಿ ಹುಡುಕ್ಬೇಕಲ್ಲ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಆಲ್ರೆಡಿ ಅಮೃತ ಯೋಜನೆ ಒಳಗ ಮೂರು ಸಿಟಿ ವರ್ಕ್ ಮಾಡ್ಬೇಕಂತ ನಾವು ತಗೊಂಡಿದ್ದೀವಿ. ಆಲ್ರೆಡಿ ಒಂದು ವರ್ಕ್ ಅಂತೂ ಬಂದೈತಿ, ಆಲ್ರೆಡಿ ಸಿಟಿದು ಲಿಂಗಸೂರ್ದು ಇದು ಆಲ್ರೆಡಿ ಟೆಂಡರ್ ಆಗಿದೆ. ಅದು ವರ್ಕ್ ಪೂಜೆ ಮಾಡಿ ಪ್ರಾರಂಭ ಆಗುತ್ತೆ. ಮುದ್ಗಲ್ ಡಿಸ್ಟ್ರಿಕ್ಟ್ ರೆಡಿ ಮಾಡ್ತಾ ಇದೀವಿ. ಇದನ್ನು ಅಮೃತ ಯೋಜನೆ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡಲ್ಲಿ ಇಪ್ಪತ್ನಾಲ್ಕು ಗಂಟೆ ಮನೆ ಮನೆಗಳಿಗೆ ನಳದಲ್ಲಿ ನೀರು ಬರ್ತಕ್ಕಂಥ ಯೋಜನೆ. ಅದಕ್ಕೂ ಮೊದಲು ನಾ ಎಂ ಎಲ್
ಅವ್ರು ಇವ್ರು ಬೇಕಾದ್ರೆ
ನೀವು ಯಾರು ಮಾತಾಡಬಾರ್ದು. ನೀವು ರಾಜಕೀಯವಾಗಿ ಮಾತಾಡಿದ್ರೆ ನಿಮ್ ಕೂಡ ಮಾತಾಡೋ ಅವಶ್ಯಕತೆ ನಮ್ಗಿಲ್ಲ.
ನೀವು
ನೀವು
ಅವ್ರು ನೋಡಿ ಕೇಳಿದ್ರೆ ಉತ್ತರ ಕೊಡ್ತಾರ ಅವ್ರ. ನಾವು ಏ ತಡೆ ಮರ, ತಡಿ ನೀನು.
ನಾನು ವೆಂಕಟೇಶ್ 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 ಅಂದ್ರೆ ನಿಮ್ ಕೂಡ ಮಾತಾಡೋ ಅವಶ್ಯಕತೆ ಬರಲ್ಲ.
ಏ ಬಾ, ಬಾ, ಆ ಕಡೆ ಬಾ. ಏ ಕೂತ್ಕ, ಕೂತ್ಕ. ಅಲ್ಲ, ನಾವು ರಾಜಕೀಯ ಮಾತಾಡ್ತಿಲ್ಲ.
ನೀವು ಸಂಘಟಕರಾಗಿ ಮಾತಾಡ್ತೀರಿ, ಹೋರಾಟಗಾರರಾಗಿ ಮಾತಾಡ್ತೀರಿ ಅಂತ ಮಾತಾಡ್ತಾರೆ ನೀವು ಸರ್.
ಹೌದು, ಹಾ, ಸಂಘಟಕರಾಗಿ ಬಂದಿವಿ ಸರ್.
ಅದನ್ನ ಮಾತಾಡೋದು ತಿಳ್ಕೊಬೇಕು. ನಾ ಏನ್ ಹೇಳ್ತೀನಿ, ಎಷ್ಟು ದಿವಸ ಹೋತದ, ಇನ್ನು ಹೆಂಗ್ ಹೋತದ ಕೇಳಿ ಮಾತಾಡ್ತಾರೆ.
ಹಾ, ರೈಟ್ ಸರ್, ಸಂಘಟಕರಾಗಿ. ಹೌದು ಸರ್, ಮತ್ತೆ ಕೇಳ್ಬೇಕಾಗ್ತದೆ ಸರ್.
ಅದನ್ನ ಕೇಳ್ತೀವಿ, ಹೇಳ್ತೀವಿ ನಿಮ್ಗೆ ಕೇಳ್ಬೇಕಲ್ಲ ನೀವು. ಮತ್ತೆ ಮದುವೆ ಹೆಂಗ್ ಹೇಳ್ಬೇಕು ನಾನು?
ಒದ್ದಾಡಕತ್ತೀವಿ ಸರ್.
ಅದಕ್ಕೆ ಮತ್ತೆ ಕೇಳ್ರಿ. ಇದನ್ನು ಅಮೃತ ಯೋಜನೆ ಎಕ್ಸಿಕ್ಯೂಟ್ ಮಾಡ್ತೀವಿ. ಈಗ ಕಳಿಸ್ಬೇಕು, ಅಪ್ರೂವ್ ಆಗಿ ಬರಬೇಕು, ಟೆಂಡರ್ ತೆಗಿಬೇಕು. ಟೆಂಡರ್ ಪ್ರೊಸೀಜರ್ ಹೋಗ್ತೀವಿ, ಒಂದು ತಿಂಗಳು ಟೆಂಡರ್ ಪ್ರೊಸೀಜರ್ ಹೋಗ್ತೈತಿ. ಅಗ್ರಿಮೆಂಟ್ ಆದ್ಮೇಲೆ ಇಮಿಡಿಯೇಟ್ ಕೆಲಸ ಚಾಲು ಆಗ್ತದೆ. ಅದು ಕೆಲಸ ಮುಗಿಬೇಕಾದ್ರೆ ಕೂಡ ಸುಮಾರು ಒಂದು ಏಳು ಎಂಟು ತಿಂಗಳಾದ್ರೂ ಬೇಕು. ಪ್ರತಿ ಮನೆ ಮನೆಗೆ ಪೈಪ್ಗಳು ಹೋಗ್ಬೇಕು, ನಳಗಳು ಹೋಗ್ಬೇಕು, ಇದಕ್ಕಾಗಿ ಪೈಪ್ ಲೈನ್ ಮಾಡ್ಕೊಂಡ್ ಬರ್ಬೇಕು, ಎಲ್ಲ ಕೆಲಸಗಳದಾವ. ಇದು ಇವತ್ತು ಮಾಡ್ತೀವಿ ಎರಡು ತಿಂಗಳು, ಒಂದು ತಿಂಗಳ ಎರಡು ತಿಂಗಳ ಆಗ್ತಕ್ಕಂಥ ಕೆಲಸಗಳಲ್ಲ. ಬಟ್ ಈಗ ಏನ್ ಮಾಡ್ತೀವಿ, ಪರ್ಮನೆಂಟ್ ಆಗಿರ್ತಕ್ಕಂಥ ಕೆಲಸ, ಶಾಶ್ವತವಾಗಿ ಇನ್ನು ಮುಂದೆ ಯಾವುದೇ ಸಮಸ್ಯೆ ಬರ್ಲಾರ್ದಂತ ಸ್ಟೆಪ್ ಇವತ್ತು ನಾವು ತಗೊಂತೀವಿ.
ಸರ್, ಯಾವ ನೀರು ಅದು ಅದು ಏನಾಯ್ತು ಸರ್ ಅದು?
ಅದು ನಮ್ಮ ಕರ್ತವ್ಯ ತಗೋಬೇಕಾಗ್ತದೆ. ಇದು ಶಾಣಪ್ಪನ ಕೇಳಿ ತಗೋಬೇಕು, ವೆಂಕಟೇಶನ್ ಕೇಳಿ ತಗೋಬೇಕು, ಗಣಪನ ಕೇಳಿ ತಗೋಬೇಕಂತಲ್ಲ. ಇದು ನಾವು ಶಾಸಕರಾಗಿ ನಮ್ಮ ಕರ್ತವ್ಯ ಮಾಡ್ಬೇಕಾದದ್ದು. ಅದ್ರ ಬಗ್ಗೆ ಕಾಳಜಿ ಇದೆ. ನಾನು ಸ್ಪೆಷಲ್ ಆಗಿ ಕೇರ್ ತಗೊಂಡಿದ್ದೀನಿ. ಮೂರು ಪಟ್ಟಣಕ್ಕೆ ಇಪ್ಪತ್ನಾಲ್ಕು ಗಂಟೆ ನೀರು ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಅದು ನೀರಿನ ಟ್ಯಾಂಕ್ ಆಗಿದೆ ಸರ್, ಅದು ಮುಚ್ತೇನೆ ಸರ್ ಈಗ.
ಏನು ನೀರು ಏನ್ ಮಾಡ್ಬೇಕು?
ನೀರಿನ ಟ್ಯಾಂಕ್ ಆಗಿ ಅರ್ಧ ಮುಚ್ಚಾಗೈತೆ ಸರ್.
ಡಿಪಾರ್ಟ್ಮೆಂಟ್ ಡಿಸಿಷನ್ ತಗೋತಲ್ಲ, ಅದ್ರ ಬಗ್ಗೆ ಮಾನವ ಶಾಸಕರು ಹೇಳಕ್ ಬರಲ್ಲ.
ಸರ್, ತಾವು ತಾವು ಎಮ್ ಎಲ್ ಎ ಸರ್, ನಾವು ಮಾತಾಡಕ್
ನಾವು ಶಾಸಕರನ್ನು ಕೇಳಿದ್ರು ನೀವು ಮುಗಿಸ್ರಿ ಕಟ್ಟಂತ ಶಾಸಕ ಹೇಳಕ್ಕಾಗಲ್ಲ. ಅದು ಏನದ ಡೀಟೇಲ್ಸ್ ಅದು ಡಿಪಾರ್ಟ್ಮೆಂಟ್ ಅವ್ರು ಅವ್ರು ಇಂಜಿನಿಯರ್ ಕೊಡ್ತಾರೆ.
ಮಾತಾಡಕ್ ಅಧಿಕಾರ ಇಲ್ಲ ಸರ್.
ಅದೇ ನೀವು ತಪ್ಪು ಮಾತಾಡೋದು.
ಅಲ್ಲ ಸರ್, ತಾವು ಪ್ರತಿನಿಧಿ ಶಾಸಕರ.
ಅದು ತಪ್ಪ ಮಾಡೋದು.
ಏನ್ ಮಾತಾಡೋದು ನಾನು?
ಅಲ್ಲ ಸರ್, ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ.
ಏನ್ ಮಾತಾಡೋದು ಕೇಳ್ರಿ, ಅದ್ರ ಬಗ್ಗೆ ಏನದ?
ಅದು ನೀರಿನ ಟ್ಯಾಂಕ್ ಎದಕ್ ನಿಂತೈತೆ, ಎದಕ್ಕಿಲ್ಲ, ಏನ ಅವರು ಕಾಂಟ್ರಾಕ್ಟರ್ ಹೋಗಿಲ್ಲ.
ಯಾವ್ದಾದ್ರು ಕೆಲಸ ನಿಂತದ, ಕೆಲಸ ನಿಂತದ, ಅದನ್ನ ಕೇಳ್ತೀನಿ. ಡಿಪಾರ್ಟ್ಮೆಂಟ್ ಯಾಕೆ ನಿಂತದ ಕೇಳ್ತೀನಿ. ಅದಕ್ಕೆ ಇದು ಮಾಡ್ತೀವಿ. ಆಲ್ರೆಡಿ ಮತ್ತೆ ಅದು ಏನು ಮೊದಲು ಟ್ವೆಂಟಿ ಫೋರ್ ಇಂಚ್ ಇತ್ತಲ್ಲ, ಅದು ರಿಜೆಕ್ಟ್ ಮಾಡಿ ರೀಟೆಂಡರ್ ಮಾಡೋಕೆ ನಾವು ಇದು ಮಾಡಿದ್ವಿ. ಆದ್ರೆ ರಿಜೆಕ್ಟ್ ಆಗಿದೆ ಅಂತ. ರೀಟೆಂಡರ್ ಮಾಡಕ್ಕೆ ಸರ್ಕಾರದಲ್ಲಿ ದುಡ್ಡೇ ಇಲ್ಲ. ರೀಟೆಂಡರ್ ಈ ಸರ್ಕಾರ ನಾವು ಹೇಳ್ಬಿಟ್ಟು ಸ್ವಚ್ಛ ಯಾವ ಕಾರಣ ಸರ್ಕಾರ ಏನು ಮಾಡಕ್ಕಾಗಲ್ಲ.
ಇಲ್ಲ ಸರ, ಅದು ರೀಟೆಂಡರ್ ಆಗಿದೆ. ನಾನು ಹೇಳಿದ್ದು ಭೇಟಿಯಾಗಿ ನಾನು
ಸರ್, ನೀವು ಸ್ವಲ್ಪ ಕಾಳಜಿ ತೆಗೀರಿ ಸರ್. ನೀವು ನಮ್ಮ ಕ್ಷೇತ್ರದಾಗ ನಮ್ಮ ಹೋಬಳಿಗೆ ಬರ್ತಾರೆ ನೀವು.
ಅಲ್ಲ, ಮಾತಾಡೋದು ಅಲ್ಲ, ಈಗ ನಾ ಮಾತಾಡೋದು ಬೇಡ ಇಟ್ಟದರ ಬಿಟ್ಟಿಲ್ಲ ಅಂತ ಹೇಳ್ದವಾಗ ಅದು
ಮಾತಾಡಿ ಮಾತಾಡಿ ಸರ್, ನೀವು ಮಾತಾಡಿ ಸರ್.
ಇದು ಮೋಸ್ಟ್ಲಿ ಮಾನಪ್ಪ ಅವರು ಎಮ್ ಎಲ್ ಇದ್ದಾಗ tender twenty four into seven. ಅದು ಕ್ರಮೇಣ ಐದು ವರ್ಷದಲ್ಲಿ ಏನಾಯ್ತು, ಟೆಕ್ನಿಕಲ್ ಪ್ರಾಬ್ಲಮ್ ಸಿಕ್ಕಾಪಟ್ಟೆ ಆಯ್ತು. ಅವನು ಕಾಂಟ್ರಾಕ್ಟರ್ ಏನ್ ಮಾಡ್ಬಿಟ್ಟ, ಅರ್ಧಂಬರ್ಧ ಕೆಲಸ ಮಾಡಿದ. ಆ ಊರ್ಗೆರೆಯವರು ಎಮ್ ಎಲ್ ಇದ್ದಾಗ ನಾನು ಊರ್ಗೆರೆಯವರು ಒಂದು ನಾಲ್ಕು ಸಾರಿ ಕರೆಸಿ ಅಲ್ಲಿ ಬೆಂಗಳೂರು ಮನೆಗೆ ಅವನು ಕರೆಸಿ ಎಲ್ಲ ಹೇಳಿದ್ರು, ಸರ್ ನಾನು ಪೇಮೆಂಟ್ ಮಾಡಿಸ್ಬಿಡ್ರಿ, ಕೇಳಬೇಕು ಊರ್ಗೆರೆ ಪೇಮೆಂಟ್ ಮಾಡಿಸ್ಬಿಡ್ರಿ, ನಾನು ನಾಳೆಗೆ ಕೆಲಸ ಚಾಲೂ ಮಾಡ್ದಂತ. ನಾನು ಊರ್ಗೆರೆ, ನಾನು ಎಮ್ ಎಲ್ ಸಿ ಇರಲಿಲ್ಲ ಅವಾಗ. ಅವಾಗ ನಾನು ಊರ್ಗೆರೆ ಹೋಗಿ ಸೆಕ್ರೆಟರಿ ಅವ್ರನ್ನ ಭೇಟಿಯಾಗಿ ಪೇಮೆಂಟ್ ಮಾಡ್ರೆ ಅವ್ರ ಕೆಲಸ ಚಾಲೂ ಮಾಡ್ತಾನೆ ಅಂತ ಹೇಳಿದ್ವಿ. ಪೇಮೆಂಟು ಮಾಡಿಸಿದ್ವಿ. ಮತ್ತೆ ಎರಡು ದಿವಸ ಮಾಡಿದಂಗೆ ಮಾಡಿದ ಓಡೇಬಿಟ್ಟ. ವಾಸ್ತವ ಹೇಳಕತ್ತೀನಿ ನಾನು, ನನಗೆ ರಾಜಕಾರಣದ ಅವಶ್ಯಕತೆ ಇಲ್ಲ. ಅವತ್ತೇನಾಯ್ತು, ಆಮೇಲೆ ಏನ್ ಮಾಡಿದ್ವಿ, ಲೆಟರ್ ಕೊಟ್ರು ಒಂದ್ ಎರಡು ಮೂರು ತಿಂಗಳು ಆರು ತಿಂಗಳು ಆಯ್ತು, ಇವನ್ನ ಟೆಂಡರ್ ತೆಗೀರಿ, ತೆಗೆದು ಬೇರೆದವಾಗ ಇದು ಮಾಡ್ತಂತ ಕೊಟ್ಟಿದ್ರು. ಕೊಡೋದ್ರಾಗ ಏನಾಗ್ಬಿಟ್ಟಿದ್ರು, ಆ ಏನ್ ಸ್ಕೀಮ್ ಇತ್ತಲ್ಲ sir, twenty four into seven scheme close ಆಗಿದೆ. ಯಾಕಂದ್ರೆ ಲಾಂಗ್ ಟೈಮ್ ತಗೊಂಡ್ಬಿಟ್ಟಿದ್ದೆ, ಐದು ವರ್ಷ ಗಟ್ಟಲೆ ತಗೊಂಡ್ಬಿಟ್ಟಿದ್ದೆ. ಇದಾದ್ಮೇಲೆ ಮೊನ್ನೆ ನಾನು ಕ್ವಶನ್ ಹಾಕಿದ್ದೆ ಅಧಿವೇಶನ. ಅವತ್ತೇನು ಉತ್ತರ ಕೊಟ್ಟರು, ನಲವತ್ತೆರಡು ಕೋಟಿ ರೂಪಾಯಿ ಬೇಕಂತ ಸರ್ಕಾರ ಪ್ರಸ್ತಾವನೆ ಸಲ್ಲಿಸಿದ್ವಿ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಏನು ಅನುಮೋದನೆ ದೊರೆತ ತಕ್ಷಣ ಟೆಂಡರ್ ಕರಿತೀವಿ ಅಂತ ಇವ್ರು ಅವರು ನನಗೆ ಒಳ್ಳೆ ಉತ್ತರ ಬಂತು, ಬೇಕಾದೆಲ್ಲ ಕಾಪಿ ನಿಮ್ಗೆ ಕೊಡೋದು ಕೊಡ್ತೀವಿ. ಅದಾದ್ಮೇಲೆ ಏನಾಯ್ತು, ನಾ ಮುಖ್ಯಮಂತ್ರಿಗಳನ್ನು ಭೇಟಿ ಆಯ್ತು. ಹೋಗಿ ಸರ್ ಇಂದ ಪ್ರಾಬ್ಲಮ್ ಆಗೈತಿ, ಅದು ನಲವತ್ತೆರಡು ಕೋಟಿ ರೂಪಾಯಿ ಕೊಟ್ರೆ ನೀವು ಆ ಯೋಜನೆ ಮುಗಿದಿ ಸರ್, ಈ ಸರಿ ನಿಮ್ದು ಎಂಟು ಸಾವಿರ ಕೋಟಿ ರೂಪಾಯಿ ನಿಮ್ಮ ಮುಖ್ಯಮಂತ್ರಿಗಳ ವಿವೇಚನೆ ಕೋಟ ಇದೆಯಲ್ಲ, ಅಟ್ಲೀಸ್ಟ್ ಅದ್ರಾಗಾದ್ರೂ ನಮ್ಗೆ ಅನುಕೂಲ ಮಾಡಿಕೊಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಶರಣಗುಡ ಈ ಆಗಸ್ಟ್ ಆಗಲಿ, ಅದು ಇದು ಜೂನ್ ಜುಲೈ ಆಗಲಿ, ಆಗಸ್ಟ್ನೇ ಬರ್ರಿ, ನಾನು ಅದನ್ನ ಏನು ಮಾಡ್ಬೇಕು ಹೇಳ್ತದಂತ ಹೇಳ ಸರ್. ಎಮ್ ಎಲ್ ಎ ಕರ್ಕೊಂಡು ಹೋಗ್ತೀವಿ, ಯಾಕಂದ್ರೆ ಜನಪ್ರತಿನಿಧಿಗಳು ಅವರು ಬೇಕು ನಮ್ಮ. ನಾನು ಒಬ್ಬನೇ ಹೋದ್ರೆ ಎಷ್ಟು ವೇಟ್ ಇರುತ್ತೆ, ನನ್ಗಿಂತ ಎರಡು ಪಟ್ಟು ವೇಟ್ ಎಮ್ ಎಲ್ ಎರ್ಗೆ ಇರುತ್ತೆ.
ಇಲ್ಲ ಇಲ್ಲ ಇಲ್ಲ, ಕ್ಷೇತ್ರ ಬಗ್ಗೆ ನಾವು ಲೋಕಲ್ ಆಗಿದ್ದೀವಿ.
ಅಲ್ಲ ಹಂಗಲ್ರಿ, ಅದ ಕ್ಷೇತ್ರದ ಶಾಸಕ ನನಗೆ ಹನ್ನೆರಡು ಕಾನ್ಸ್ಟಿಟ್ಯೂನ್ಸಿ ಹದಿನೈದು ಕಾನ್ಸ್ಟಿಟ್ಯೂನ್ಸಿ ಬರ್ತಾವ. ಈಗ ಅವ್ರಿಗೆ ಒಂದು ಕಾನ್ಸ್ಟಿಟ್ಯೂನ್ಸಿ, ಈಗ ಅವ್ರಿಗೆ ಹೇಳಿದ್ರೆ ಅದ್ರ ತೂಕನೇ ಬೇರೆ, ನಾವು ಅವ್ರ ಜೊತೆಗೆ ಹೋಗ್ತೀವಿ. ಈಗ ಒಂದು ದಿವಸ ಇಲ್ಲಿ ಹೊರಗಡಿದ್ರೆ ಬಗೆಹರಿಯೋದಲ್ಲ. ಕರೆಕ್ಟ್. ಈಗ ನೀವು ಕೇಳಿದ ತಪ್ಪಂತ ನಾನು ಹೇಳಲ್ಲ, ನಿಮ್ ನಿಮ್ಗೆ ಎಷ್ಟು ಕಾಳಜಿ ಅಂತ ಗೊತ್ತಿಲ್ಲ. ಅಮರೇಗೌಡರು ಒಂದು ನೂರು ಸಲ ನನಗೆ ಮಾತಾಡಿ, ಅದು ಏನ್ ಬಗೆಹರಿಸ್ರಿ, ಮಾನಪ್ಪರು ಕೂಡ ಮಾತಾಡ್ರಿ, ನೀವು ಮಾನಪ್ಪರ ಅಡ್ಡಾಡ್ರಿ, ಸೆಕ್ರೆಟರಿ ತಗ ಹೋಗ್ರಿ, ಸಿ ಎಂ ತಗ ಹೋಗ್ರಿ ಅಂತ ಹೇಳಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದ್ರೆ ಕಲೆಕ್ಟರ್ ನೀವು ಮನಸ್ಸು ಮಾಡಿದ್ರೆ ಒಂದು ತಿಂಗಳದ ಚಾಲು ಆಗುತ್ತೆ, ಹದಿನೈದು ತಿಂಗಳ ಚಾಲು ಆಗುತ್ತೆ ಅಂತ ನಾವು ಪ್ರಯತ್ನದಾಗ ಇದೀವಿ. ಯಾಕಂದ್ರೆ ಒಂದರಿಂದ ಒಂದು ಪ್ರಾಬ್ಲಮ್ ಅದಾವ, ಹೊಸ ಒಮ್ಮೆಗೆ ಪಟ್ಟಕನ ಆಗಲ್ಲ. ಸ್ವಲ್ಪ.